ಬಂದ್ರು, ಆದ್ರೂ ಬಗ್ಲಿಲ್ಲ. ಈಗ ನಿಮ್ಮ ಅನಿರ್ದಿಷ್ಟಾವಧಿ ಹೋರಾಟ ಬಗ್ತಾರೆ ಅಂತ ಅನ್ಸುತ್ತಾ?
ನೋಡ್ರಿ, ಸರ್ವಾಧಿಕಾರ ಧೋರಣೆಯನ್ನ ಜಿಲ್ಲಾಧಿಕಾರಿಗಳು ಎಷ್ಟು ದಿನ ಮಾಡ್ಲಿಕ್ಕಾಗುತ್ತೆ? ಇದೇನು ದಕ್ಷಿಣ ಕೊರಿಯಾನ? ಕರ್ನಾಟಕ ರೀ. ದಕ್ಷಿಣ ಕೊರಿಯಾದಲ್ಲಿ ಸರ್ವಾಧಿಕಾರಿ ಏನೇನಾದ್ರು ಹಿಂದೆ ನೋಡಿದ್ರಲ್ಲ, ಇತಿಹಾಸ ನೋಡಿದಿರಲ್ಲ, ಸರ್ವಾಧಿಕಾರಿಗಳಲ್ಲಿ ಏನಾದ್ರು. ಅದೇ ರೀತಿ ಈ ಜಿಲ್ಲಾಧಿಕಾರಿ ನಮ್ಮ ರೈತರ ಸೇವಕರು ಇವರು. ನಮ್ಮ ರೈತರ ತೆರಿಗೆ ದುಡ್ಡಿಂದ ಇವ್ರಿಗೆ ಸಂಬಳ ಕೊಡ್ತಿರುವಂತದ್ದು, ರೈತರ ಕೆಲಸ ಮಾಡ್ಲಿಕ್ಕೆ ನಾವು ಇಟ್ಕೊಂಡಿರ್ತಕ್ಕಂಥದ್ದು. ಒಂದೇ ಹಿಂದೆ ಹೇಳ್ತಿದ್ರು ನಮ್ಮ ನಂಜುಂಡಸ್ವಾಮಿ ಅವರು, ಪುಟ್ಟಣ್ಣನವರೆಲ್ಲ ನಮ್ಮ ಸೇವಕರು ಅಂತಂದು. ಆ ಭಾಷೆನ ನಾವಿವತ್ತು ಬಳಸೋದು. ಕಾನೂನಾತ್ಮಕ ಕಾನೂನಾತ್ಮಕ ಸೇವಕರೇ. ಹಾಗಾಗಿ ಏನು ಈ ಸರ್ವಾಧಿಕಾರಿ ಧೋರಣೆಯ ವಿರುದ್ಧ ನಮ್ಮ ರೈತರೇನಿಲ್ಲ, ಕಟ್ಟೆ ಕಿಚ್ಚು ಕಟ್ಟೆ ಹೊಡೆದ್ರೆ ಈ ಜಿಲ್ಲಾಧಿಕಾರಿ ನಮ್ಮ ಅಧ್ಯಕ್ಷ ಈಗಾಗಲೇ ಹೇಳಿದ್ರು, ಲೆಕ್ಕ ಏನಿಲ್ಲ ನಮ್ಮ ಹೋರಾಟಗಾರರಿಗೆ. ಆದ್ರೆ ನಾವು ಕಾನೂನಿಗೆ ಗೌರವ ಕೊಟ್ಟು ಶಾಂತಿಯುತವಾದಂತ ಹೋರಾಟ ಮಾಡ್ತಿದ್ದೀವಿ. ಈಗಾಗಲೇ ರಾಮಲಿಂಗಾರೆಡ್ಡಿ ಅವ್ರನ್ನ ಭೇಟಿ ಮಾಡಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ. ರಾಮಲಿಂಗಾರೆಡ್ಡಿ ಉಸ್ತುವಾರಿ ಸಚಿವರು ಗಮನಕ್ಕೆ. ಹಾಗಾದ್ರೆ ಏನು ನಾಟಕ ನಾಟಕ ಆಡ್ತಾ ಇದ್ದೀರಾ? ಹಾಗಾದ್ರೆ ರಾಜಕಾರಣಿಗಳು ಜಿಲ್ಲಾಧಿಕಾರಿಗಳೆಲ್ಲ ಸೇರ್ಕೊಂಡು ರಾಮನಗರ ಜಿಲ್ಲಾ ಜನರಿಗೆ ನಾಟಕ ಆಡ್ತಾ ಇದ್ದೀರಾ? ಹಾಗಾದ್ರೆ ನೀವು ನಾವು ಹೋರಾಟಗಾರರು ಇಲ್ಲಿ ಬರಬಾರ್ದು ಅಂತ ಹೇಳಿದ್ರೆ ನೀವು ರೈತರ ಜಮೀನುಗಳನ್ನೆಲ್ಲ ಒಡ್ಕೊಳ್ಳಿಕ್ಕೆ, ನೀವು ರಿಯಲ್ ಎಸ್ಟೇಟ್ ದಂಧೆ ಮಾಡ್ಲಿಕ್ಕೆ ಜಿಲ್ಲಾಧಿಕಾರಿ ಕಚೇರಿನ ಬಿಟ್ಕೊಡ್ಬೇಕು ಅಂತ ಹೇಳ್ತೀರಾ ನೀವು? ಏನ್ ಉದ್ದೇಶ ಏನಾಗಾದ್ರೆ ರೈತರು ಇಲ್ಲಿ ಬರಬಾರ್ದು ಒಳಗಡೆ ಅಂತ ನಾವು ಹೋರಾಟಗಾರರು ಬಂದ್ರೆ ನಿಮ್ಗೆ ತೊಂದರೆ ಏನು? ತೊಂದ್ರೆ ನೀವ್ ಹೇಳ್ತಕ್ಕಂಥ ತೊಂದರೆ ಇಲ್ಲ, ನೀವು ನಕಲಿ ದಾಖಲಾತಿ ಮಾಡ್ಕೋತೀರಲ್ಲ, ರಾಜಕಾರಣಿಗಳ ಮುಖವಾಣಿಯಾಗಿ ನೀವು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಹೋರಾಟಗಾರರಿದ್ರೆ ಒಳಗಡೆ ಬರ್ತಾ ಇದ್ರೆ, ರೈತರು ಹೋರಾಟಗಾರರು ಬರ್ತಾ ಇದ್ರೆ ಅಂತ ಹೇಳಿ ನಿಮ್ಗೆಲ್ಲೋ ನನಗೆ ಸಂಶಯ ಇದೆ. ಆ ನಿಟ್ಟಿನಲ್ಲಿ ಇದು ರಾಜಕಾರಣಿಗಳ ಕೃಪಾಪೋಷಿತ ನಾಟಕ ಮಂಡಳಿಯ ಜಿಲ್ಲಾಧಿಕಾರಿ ಆಕ್ಟ್ ಮಾಡ್ತಾ ಇದ್ದಾರೆ. ಆ ಆ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಈಗ ನೋಡಿ ನಿರಂತರವಾದ ಧರಣಿಯನ್ನ ನಮ್ಮ ರೈತ ಸಂಘದ ನೇತೃತ್ವ ಈಗಾಗಲೇ ಅಧ್ಯಕ್ಷರು ರಾಜ್ಯ ಮಟ್ಟದ ಚಳುವಳಿಯಾಗಿ ರೂಪಿಸ್ತಾ ಇದ್ದೀವಿ. ಇದು ನಿರಂತರವಾಗಿ ಕೂತ್ಕೋತೀವಿ. ಏನಾಗುತ್ತೆ ನೋಡಿ, ಚಳಿ ಮಳೆ ಬಿಸಿಲು ನಾವೇನು ಹೋಗೋದಿಲ್ಲ. ನೋಡಿ ಇವತ್ತು ಶಾಮಿಯಾನ ಹಾಕ್ಲಿಕ್ಕೆ ನೋಡಿ, ಶಾಮಿಯಾನದವನು ಹಿಂದೇಟು ಶಾಮಿಯಾನ ಈಗ ಪರ್ಚೇಸ್ ಮಾಡ್ಬೇಕು ಅಂತ ಹೇಳ್ತಾವ್ರೆ ಅಲ್ಲಿ. ಏನು ಇಷ್ಟೊಂದು ಬೆದರಿಕೆ ಹಾಕಿ ಒಂದ್ ಕಡೆ ಮಾಧ್ಯಮದವ್ರ ಬಗ್ಗೆ ಮಾತಾಡೋದು ಈ ಡಿ ಸಿ, ಒಂದ್ ಕಡೆ ಹೋರಾಟಗಾರರನ್ನ ಒಂಥರ ಸಮಾಜಘಾತಕ ಶಕ್ತಿಗಳು ಅಂತಕ್ಕಂಥದ್ದು, ಮತ್ತೆ ಸಂವಿಧಾನದ ಪುಸ್ತಕವನ್ನು ಎಷ್ಟು ಅವಮಾನ ಮಾಡಿದಂತ ಡಿ ಸಿ ಅಂಬೇಡ್ಕರ್. ಅದಾಗ್ಲೇ ನಾವು ಪೊಲೀಸ್ನವ್ರಿಗೆ ದಾಗ ನೋಡಿ ಕೇಸ್ ಕೊಟ್ಟಿದ್ರು ಕೂಡ ನಮ್ಮ ಮೊಕದ್ದಮೆ ಹಾಕ್ಲಿಲ್ಲ. ಸರ್ವಾಧಿಕಾರನ ಇದು. ಯಾವ ರಾಜ್ಯದಲ್ಲಿದ್ದೀವಿ ನಾವು? ಕರ್ನಾಟಕದಲ್ಲಿದ್ದೀವೋ ನಾವು ಬೇರೆ ಯಾವ್ದೋ ಒಂದು ಸಂವಿಧಾನ ಇರ್ತಕ್ಕಂಥ ರಾಜ್ಯದಲ್ಲಿದ್ದೀವೋ ನಾವು? ಇವೆಲ್ಲ ಅಂಬೇಡ್ಕರ್ ಅವ್ರಿಗೆ ಮಾಡ್ತಕ್ಕಂಥ ಅವಮಾನ ಇದೆಲ್ಲ.
ಸರ್, ಈಗ ಒನ್ ಫಾರ್ಟಿ ಫೋರ್ ಸೆಕ್ಷನ್ ತೆಗೆಯೋವರೆಗೂ ನೀವು ಧರಣಿ ಮುಂದುವರ್ಸ್ತೀರಾ ಯಾವ?
ನಾವು ರೀ ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ನಾವು ಹೆಂಗೆ ನಾವು ನಮ್ಮ ನಮ್ಮ ಹಕ್ಕನ್ನ ಕೊಟ್ಟು ಕೊಟ್ಬಿಡಿ. ಹಾಗಾದ್ರೆ ಯಾವ್ದೋ ಒಂದು ಮೂಲೆಯಲ್ಲಿ ನಮ್ಮ ಅಧ್ಯಕ್ಷ ಹೇಳಿದ್ರು ಮೈಸೂರಿನಲ್ಲಿ ಹಾಕೊಟ್ಟಿದ್ದಾರೆ, ಅದೇ ರೀತಿ ನಮ್ಗೆ ಕೊಡಿ.
ನಾವು ಕೊಡಿ, ನೀವು ನಮ್ಮ ಹಕ್ಕನ್ನ ಕಿತ್ಕೊಳ್ಳಿಕ್ಕೆ ನೀವು ಯಾರು? ಇದು ನಮ್ಮ ನಮ್ಮ ಹೋರಾಟ. ಹಾಗಾದ್ರೆ ನಾಳೆ ದಿವಸ ಯಾರು ಹೋರಾಟಕ್ಕೆ ಬರಬಾರ್ದಾ? ಎಲ್ಲ ಬೀಗ ಹಾಕೊಂಡ್ಬಿಟ್ಟು ಹೊರಗಡೆ ಆಡಳಿತ ಮಾಡ್ಕೊಬಿಟ್ರಪ್ಪ. ಡಿ ಸಿ ಸುತ್ತ ನೋಡಿ, ಪೊಲೀಸ್ನವ್ರನ್ನ, ಇಷ್ಟು ಜನ ಪೊಲೀಸ್ನವ್ರನ್ನ ಹಾಕೊಂಡು ಎಲ್ಲ ಬೀಗ ಬ್ಯಾರಿಕೇಡ್ ಹಾಕೊಂಡು. ಹಾಗಾದ್ರೆ ಒಂದು ಮುಕ್ತವಾಗಿ ಒಬ್ಬ ರೈತ ಬಂದು, ಯಾರೋ ಒಬ್ಬ ನಮ್ಮ ಮಾಗಡಿ ಭಾಗದ ರೈತರು ನಿನ್ನೆ ಫೋನ್ ಮಾಡಿದ್ರು ನನಗೆ, ಯಾವುದೋ ಒಂದು ಜಮೀನು ವಿಚಾರಕ್ಕೆ ಏನೋ ಕೇಳಕ್ ಹೋದ್ರೆ ಹೆಚ್ಚಿಗೆ ಮಾತಾಡಿದ್ರೆ ನಿನ್ನ ಒದ್ದು ಒಳಕ್ ಹಾಕ್ಸ್ಬಿಡ್ತೀನಿ, ಕೇಸ್ ಹಾಕ್ಬಿಡ್ತೀನಿ. ಏನ್ ಸರ್ವಾಧಿಕಾರನ ಈ ಜಿಲ್ಲಾಧಿಕಾರಿಗಳದ್ದು?
Okay sir.